ಫ್ಯಾಮಿಲಿಯಲ್ಲಿ ಬಡತನದಿಂದ ನೀವು ಹೋಗಿದ್ದು, ಮತ್ತೆ ಈ ಈ ಮಟ್ಟಿನ ಸಾಮ್ರಾಜ್ಯ ಕಟ್ಟಬೇಕಾದ್ರೆ ಯಾವ ಸ್ಟೆಪ್ಗಳು ನಿಮಗೆ ಪ್ಲಸ್ ಆಯ್ತು?
<laughs> ನಾನು ಏನೇ ದುಡಿಮೆ ಮಾಡಿದ್ರು ಸ್ವಲ್ಪ ಯಾರಿಗಾದ್ರೂ ಇಲ್ದೆ ಹೋಗಿರೋರಿಗೆ ರೀಚ್ ಆಗ್ಬೇಕದು ಅಂತ ಅನ್ನೋದೊಂದು ಕಾನ್ಸೆಪ್ಟ್.
ಹ್ಮ್ ಹ್ಮ್
ಸೊ ನನ್ನ ಊರೇನೆ ನಾನು ಬೆಳೆಸ್ಲಿಲ್ಲ, ಬೇರೆ ಎಲ್ಲೋ ಬೆಳೆಸ್ತೀನಿ ಅಂದಾಗ ನನಗೆ ಎಲ್ಲೂ ಆನ್ಸರ್ ಮಾಡೋಕೆ ಯಾರ ನೀವೇ ಕೇಳ್ಬೋದು ನಾಳೆ ಕ್ವಶನ್.
ಹೌದು. ಹ್ಮ್ ಹೌದು. ಹ್ಮ್
ಸೊ ನಿಮ್ಮೂರೆಲ್ಲ ಹಾಳು ಮಾಡಿ ಹಾಳಿದೆ, ಇಲ್ಲಿ ಯಾಕೆ ಮಾಡ್ತಾ ಇದ್ದೀರಾ ಈ ಏರಿಯಾದಲ್ಲಿ ಅಂತ ಹೇಳಿ.
ಹ್ಮ್ ಹ್ಮ್ ಇವತ್ತು ಏನೋ ಮಾಡದೆ ಪ್ರಚಾರ ತಗೊಳ್ತಾರೆ, ಅಂಥದ್ರಲ್ಲಿ ನೀವು ಇಷ್ಟೆಲ್ಲ ಮಾಡಿನೂ ಯಾಕೆ ಪ್ರಚಾರ ತಗೊಳ್ಳಿಲ್ಲ ಅಂತ?
ನಾವು ಸೊ ನಾನೆಲ್ಲೂ ಪಬ್ಲಿಸಿಟಿ ತಗೊಂಡೇನೆ ನಾನು ಸಮಾಜ ಕಾರ್ಯ ಮಾಡ್ಬೇಕು ಅನ್ನೋದೊಂದು ಇಲ್ಲ.
ಹ್ಮ್ ಹ್ಮ್
ಈಗ ಸಮಾಜ ಮುಖಿ ಕಾರ್ಯ ಮಾಡ್ಲಿಕ್ಕೆ ಆ, ನನಗೆ ದೇವರು ಶಕ್ತಿ ಕೊಟ್ರೆ ಸಾಕು.
ಹ್ಮ್ ಸರ್, ನೀವು ನಂತರದಲ್ಲಿ ಹೇಳಿದ್ರಿ ಬೆಂಗಳೂರು ಹೋದ್ರಿ, ನಂತರ ಒಂದ್ ನಾಲ್ಕು ವರ್ಷ ಪ್ರಾಕ್ಟೀಸ್ ಎಲ್ಲ ಮಾಡಿ ನಿಮ್ದು ಒಂದು ಫರ್ಮ್ ಮಾಡಿದ್ರಿ. ಆ ನಂತರ ಹೇಗೆ ನಿಮ್ದು ಒಂದು ಒಂದು ಸ್ಟೆಪ್ ಬ್ಯಾಕ್ ಅಂದ್ರೆ ನೆಕ್ಸ್ಟ್ ಸ್ಟೆಪ್ಪಿಗೆ ಹೇಗೆ ಮೂವ್ ಆದ್ರಿ? ಯಾಕಂದ್ರೆ ಫ್ಯಾಮಿಲಿಯಲ್ಲಿ ಬಡತನದಿಂದ ನೀವು ಹೋಗಿದ್ದು, ಮತ್ತೆ ಈ ಈ ಮಟ್ಟಿನ ಸಾಮ್ರಾಜ್ಯ ಕಟ್ಟಬೇಕಾದ್ರೆ ಯಾವ ಸ್ಟೆಪ್ಗಳು ನಿಮಗೆ ಪ್ಲಸ್ ಆಯ್ತು?
<laughs> ಈಗ ನಾವಲ್ಲಿ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ವಿ. ಸೊ ಪ್ರಾಕ್ಟೀಸ್ ಮಾಡುವಾಗ ಆ ನಮ್ಗೆ ಯಾವ ಟೈಮು ಏನು ಟೈಮ್ ಇರ್ಲಿಲ್ಲ.
ಹಾ.
ಸೊ ಬೆಳಗ್ಗೆ ಶುರು ಮಾಡಿದ್ರೆ ನೈಟ್ ಟೂ ಓ ಕ್ಲಾಕ್ ವರೆಗೂ ವರ್ಕ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಸೊ ಹಾಗಾಗಿ ಆ, ನಮ್ದೇ ಅದು ಫರ್ಮ್ ಅಲ್ಲಿ ನಂದು ನಾನೇನ್ ಮಾಡಿದೆ, ಕೋರ್ಟ್ ಪ್ರಾಕ್ಟೀಸ್ ಜೊತೆಗೆ real estate related corporate practice practice ಶುರು ಮಾಡ್ಕೊಂಡು, ಸೊ ಅದ್ರ ಮೇಲ್ಗಡೆ ಜಾಸ್ತಿ ಫೋಕಸ್ ಮಾಡಿ, ಸೊ ಅದೇ ರೀತಿ ನಾವು ಓನ್ ಆಗಿ ಮಾಡ್ಬೇಕು, ಯಾವ್ದಾರ ಪ್ರಾಪರ್ಟಿ ಡೆವಲಪ್ಮೆಂಟ್ ಮಾಡ್ಬೇಕು ಅಂತ ಹೇಳಿ ಸ್ವಲ್ಪ ಪ್ರಾಪರ್ಟೀಸ್ನೆಲ್ಲ ಬೈ ಮಾಡಿದ್ವಿ.
ಹಾ. ಹ್ಮ್ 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 ಹ್ಮ್
ಸೊ ಅದ್ರ ರಿಲೇಟೆಡ್ ಆಗಿ ಪ್ರೊಫೆಷನ್ ಕಂಟಿನ್ಯೂ ಮಾಡ್ಕೊಂಡು ಈ ಕಡೆ ಬಿಸ್ನೆಸ್ ನೋಡ್ಕೊಂಡು ಹಾಗೆ ಮುಂದುವರೆದು, ಅದ್ರ ಜೊತೆಗೆ ಎಜುಕೇಶನ್ ರಿಲೇಟೆಡ್ ಮಾಡಬೇಕು ಅಂತ ಹೇಳಿ ಒಂದು ಅದೇ ತರ ಡಿಸ್ಕಷನ್ ಮಾಡುವಾಗ ಆ, ಒಂದು ನೇಟಸ್ ಹೆಲ್ತ್ ಕೇರ್ ಅಂತ ಹೇಳಿ ಒಂದು ಕಂಪನಿ ಕ್ರಿಯೇಟ್ ಮಾಡಿದ್ವಿ.
ಹ್ಮ್ ಹ್ಮ್ ಓಕೆ.
ಅದ್ರಲ್ಲಿ ಹಾಸ್ಪಿಟಲ್ ಮಾಡಿದ್ವಿ ಎಜುಕೇಶನ್ಗಿಂತ ಮುಂಚೆ.
ಹಾ ಹಾ ಹಾ.
ಸೊ ಒಂದು hospital, women and children's hospital ಇದೆ ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ. ಹಾ ಹಾ
ಅದರಲ್ಲಿ ಮೂರು ಬ್ರಾಂಚ್ ಇದೆ ನಮ್ದು, ಸರ್ಜಾಪುರ ರೋಡು ಮತ್ತೆ ಆ, ಹೊಸ ರೋಡು ಮತ್ತೆ ಮೈಸೂರು ರೋಡಲ್ಲಿ.
ಹಾ. ಓಹೋ.
ಒಂದು ಅದು ಅದೇ ಹೆಸರಲ್ಲಿ ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಮಾಡಿದ್ದೀವಿ.
ಹಾ. ಎಲ್ಲಿರೋದು ಅದು?
ಅದು ಮ್, ಮೈಸೂರು ರೋಡ್ ಬಿಡದಿ ಹತ್ರ ಮಾಡಿದ್ವಿ.
ಓಕೆ. ಹಾ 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 ಹಾ.
ಸೊ ಅಲ್ಲಿಂದ ಅದೊಂದು ಬಿಸ್ನೆಸ್, ಆಮೇಲೆ ಸ್ವಲ್ಪ ಕನ್ಸ್ಟ್ರಕ್ಷನ್ ರಿಲೇಟೆಡ್ ಅಪಾರ್ಟ್ಮೆಂಟ್ ಕನ್ಸ್ಟ್ರಕ್ಷನ್ ಮಾಡಿದ್ವಿ.
ಹಾ ಹಾ.
ಸೊ ಅದೇ ತರ ವಿಲ್ಲಾ ಕನ್ಸ್ಟ್ರಕ್ಷನ್ ಮತ್ತೆ ಲೇಔಟ್ ಕನ್ಸ್ಟ್ರಕ್ಷನ್ ಅದು ಒಂದು ಪಾರ್ಟ್ನರ್ಶಿಪ್ ಅಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದೀವಿ.
ಓಕೆ. ಹಾ. ಹಾ. ಹಾ ಹಾ. ಅಂದ್ರೆ ಇಷ್ಟು ಕ್ಷೇತ್ರಕ್ಕೆ ಹೇಗೆ ಹ್ಯಾಂಡಲ್ ಮಾಡ್ತೀರಿ ಅಂದ್ರೆ?
ಸೊ ಅಲ್ಲಿಂದ ಆ, ಇದಕ್ಕೆ ಆಯಾ ಕ್ಷೇತ್ರದಲ್ಲಿ ಈಗ ಹಾಸ್ಪಿಟಲ್ ನ ಡಾಕ್ಟರ್ಸ್ ಅದೇ ರಿಲೇಟೆಡ್ ಅಲ್ಲಿ ಪಾರ್ಟ್ನರ್ಸ್ ಇದ್ದಾರೆ.
ಹಾ, okay.
So real estate related ಅಲ್ಲಿ ಈಗ ಒಂದು ರಿಯಲ್ ಎಸ್ಟೇಟ್ ಕಂಪನಿ ನಡಿಬೇಕು ಅಥವಾ ಬಿಲ್ಡರ್ ನಡಿಬೇಕು ಅಂತ ಹೇಳಿದ್ರೆ ಅದಕ್ಕೆ ಬೇಸಿಕ್ ಆಗಿ ಎಲ್ಲ ಸಪೋರ್ಟ್ ಇರಬೇಕು. ಒಂದು ಮೇಯ್ನ್ ಆಗಿ ಲ್ಯಾಂಡ್ ಅಗ್ರಿಗೇಷನ್ ಪ್ಲಸ್ ಅದ್ರ ರಿಲೇಟೆಡ್ ಆಗಿ ಅಡ್ವೊಕೇಟ್ ಹೆಲ್ಪ್ ಬೇಕು.
ಹ್ಮ್.
ಸೊ ಅದನ್ನ I will take care all the responsibility to buy land ಆಗಿರ್ಬೋದು, ಮತ್ತೆ ಅದ್ರ ರಿಲೇಟೆಡ್ ಅಲ್ಲಿ ಲೀಗಲ್ ಕ್ಲಿಯರೆನ್ಸ್ ಇರ್ಬೋದು, ಅದೆಲ್ಲ.
ಹೌದು ಹೌದು ಹೌದು. ಹಾ ಹಾ ಹಾ. ಹಾ. ಹ್ಮ್.
ಸೊ ಅದಕ್ಕೆ ಬೇಕಾಗಿದ್ದ ಫೈನಾನ್ಷಿಯಲ್ ಸಪೋರ್ಟ್ ಅದೆಲ್ಲದನ್ನು ಎಲ್ಲದನ್ನು ಪಾರ್ಟ್ನರ್ಸ್ ಆಗಿ ಮಾಡ್ಕೊಂಡಿದ್ದು.
ಹಾ.
ಒಂದು ಮೂರು ಜನ ಪಾರ್ಟ್ನರ್ಸ್ ಇದೆ.
ಹ್ಮ್.
ಒಂದೊಂದು ಸೆಕ್ಟರ್ನ ಒಬ್ಬೊಬ್ರು ನೋಡ್ಕೊಂಡು
ಹ್ಮ್
ಡೆವಲಪ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇದೀವಿ ನಾವು ಕಂಪ್ನಿನ ಮುನ್ನಡೆಸ್ಕೊಂಡು ಹೋಗ್ತಾ ಇದೀವಿ.
ಹಾ ಸರ್, ಅಂದ್ರೆ ಆ ನಂತರದಲ್ಲಿ ಆ, ಆ, ಅಲ್ಲಿಂದ ನೆಕ್ಸ್ಟ್ ಸಾಮಾಜಿಕ ಕ್ಷೇತ್ರಕ್ಕೆ ನೀವು ಬಂದ್ರಿ. ಆ, ಒಂದು ಇಲ್ಲಿಂದ ನೀವು ಆಲ್ರೆಡಿ ಬೆಂಗಳೂರು ಹೋಗಿದ್ರಿ, ಅಲ್ಲಿ ವೆಲ್ ಸೆಟಲ್ಡ್ ಆದ್ರಿ, ನಿಮ್ ಲೈಫ್ ಸ್ಟೈಲ್ ನೀವು ನೋಡ್ಕೊಂಡು ಹೋಗ್ಬೋದಿತ್ತು. ಯಾಕೆ ಸೋಷಿಯಲ್ ಫೀಲ್ಡ್ ಯಾಕೆ ಬಂದು ಸಮಾಜ ಸೇವೆ ಮಾಡ್ಬೇಕು ಅನ್ನಿಸ್ತು? ಮತ್ತೆ ಎಸ್ಪೆಷಲಿ ನಮ್ ಭಾಗಕ್ಕೆ ಅಂದ್ರೆ ಆ, ನೀವು ಹುಟ್ಟಿ ಬೆಳೆದಂತ ಊರು ಇಲ್ಲೇ ಬಂದು ಸಾಕಷ್ಟು.
ಹೌದು, ನಾವು ಸುಮಾರು ನಮ್ಗೆ ನಂದೊಂದು ಕಾನ್ಸೆಪ್ಟ್ ಮಾಡ್ಕೊಂಡಿದ್ದಾಗಿತ್ತು, ನಾನು ಏನೇ ದುಡಿಮೆ ಮಾಡಿದ್ರು ಸ್ವಲ್ಪ ಯಾರಿಗಾದ್ರೂ ಇಲ್ಲದೆ ಹೋಗಿರೋರಿಗೆ ರೀಚ್ ಆಗ್ಬೇಕದು ಅಂತ ಅನ್ನೋದೊಂದು ಕಾನ್ಸೆಪ್ಟ್.
ಹ್ಮ್ ಹ್ಮ್
ಅದು ಸಪೋರ್ಟಿಂಗ್ ಆಗಿ ನನ್ನ ಫ್ಯಾಮಿಲಿ, ನನ್ನ ಪರ್ಟಿಕ್ಯುಲರ್ ನನ್ನ ವೈಫ್, ಸೊ ಅದೇ ತರ ನೇಚರ್ ಅಲ್ಲಿ ಇಟ್ಕೊಂಡು, ಸೊ ಅವರಿಗೆ ಯಾರಿಗಾರು ಇಲ್ದಿದ್ದವರಿಗೆ ನೀಡ್ ಬೇಸಿಸ್ ಯಾರಿಗಿದೆ ಅವ್ರಿಗೆ ಕೊಡ್ಬೇಕು, ನಾವು ಆ ತರ ಅವ್ರಿಗೆ ಹೆಲ್ಪ್ ಮಾಡ್ಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಮಾಡ್ಕೊಂಡ್ವಿ ನಾವು.
ಹಾ ಹಾ ನೇಚರ್ ಹಾ ಹ್ಮ್ ಹ್ಮ್
ಸೊ ಆ ಪ್ರಕಾರವಾಗಿ ಈ ಒಂದು ಸುಮಾರು ಹನ್ನೆರಡು ವರ್ಷದಿಂದ ಸಣ್ಣ ಮಟ್ಟದಲ್ಲಿ ಸಮ್ ಆಯ್ದ ಸ್ಕೂಲ್ಗಳಿಗೆ ಎಜುಕೇಶನ್ ಫಸ್ಟ್ ಮಾಡ್ಬೇಕು ಅನ್ನೋದು ನಂದೊಂದು ಇತ್ತು.
ಹ್ಮ್ ಹಾ ಹ್ಮ್
ಯಾಕೆ ಈ ಕ್ಷೇತ್ರ, ಈ ಏರಿಯಾ ಆಯ್ಕೆ ಮಾಡಿದ್ರೆ ಅಂತ ಹೇಳಿದ್ರೆ, ನಾನು ಫಸ್ಟ್ ನಮ್ಮ ಮನೆ, ನಮ್ಮ ಸರೌಂಡಿಂಗ್, ನಾನು ಹುಟ್ಟಿದ ಊರು, ಅದ್ರ ಪಕ್ಕ ಆ ತರದೊಂದು ಕಾನ್ಸೆಪ್ಟ್ ಮಾಡಿ.
ಹ್ಮ್ ಹ್ಮ್ ಹ್ಮ್
ಸೊ ನನ್ನ ಊರೇನೆ ನಾನು ಬೆಳೆಸ್ಲಿಲ್ಲ, ಬೇರೆ ಎಲ್ಲೋ ಬೆಳೆಸ್ತೀನಿ ಅಂದಾಗ ನನಗೆ ಎಲ್ಲೂ ಆನ್ಸರ್ ಮಾಡೋಕೆ ಯಾರ ನೀವೇ ಕೇಳ್ಬೋದು ನಾಳೆ ಕ್ವಶನ್.
ಹೌದು ಹ್ಮ್ ಹೌದು ಹ್ಮ್
ಸೊ ನಿಮ್ಮೂರೆಲ್ಲ ಹಾಳು ಮಾಡಿ ಹಾಳಿದೆ, ಇಲ್ಲಿ ಯಾಕೆ ಮಾಡ್ತಾ ಇದ್ದೀರಾ ಈ ಏರಿಯಾದಲ್ಲಿ ಅಂತ ಹೇಳಿ.
ಹ್ಮ್ ಹ್ಮ್
ಸೊ ಅಲ್ಲೂ ಮಾಡೋಣ, ಅಲ್ಲಿವರೆಗೆ ನಾನಿನ್ನು ಬೆಳೆದಿಲ್ಲ.
ಹಾ
ಫಸ್ಟ್ ನಂದು ನಮ್ಮೂರು, ನಮ್ಮ ಮನೆ ಫಸ್ಟ್, ಅದಾದ್ಮೇಲೆ ನನ್ನ ಸರೌಂಡಿಂಗ್ ಊರು.
ಹ್ಮ್ ಹ್ಮ್ ಹ್ಮ್
ಅದೇ ತರ ನಾವು ಟ್ವೆಲ್ ಇಯರ್ಸ್ ಇಂದ ಎನ್ ಆರ್ ಪುರ ಮೂಡ್ಬಾಗ್ಲು ನಮ್ಮ ಊರ್ ಸರೌಂಡಿಂಗ್ ಮಾಡ್ತಾ ಇದ್ವಿ.
ಹ್ಮ್
ಸ್ವಲ್ಪ ಎಕ್ಸ್ಪ್ಯಾನ್ಷನ್ ಮಾಡ್ತಾ ಹೋದ್ವಿ. ಸೊ ಅದೇ ತರ ಈ ವರ್ಷ ಒಂದು ದಲ್ಲಿ ದೊಡ್ಡ ಮಟ್ಟದಲ್ಲಿ ಸ್ವಲ್ಪ ಮಾಡೋಣ ಅಂದಾಗ ಒಂದು ಗೆಳೆಯರ ಬಳಗ ಅಂತ ಹೇಳಿ ಮಾಡ್ಕೊಂಡ್ವಿ.
ಹ್ಮ್ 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 ಹ್ಮ್
ಸೊ ನಮ್ದು ಫ್ರೆಂಡ್ಸ್ ಇದ್ದಾರೆ, ಪುರುಷೋತ್ತಮ್ ಇರ್ಬೋದು, ಪ್ರಮೋದ್ ಇರ್ಬೋದು, ಆಮೇಲೆ ರಾಕೇಶ್, ಅಶ್ವಿನ್ ಅಂತ ಹೇಳಿ ಕುತ್ಕೊಂಡ್ ಮಾತಾಡಿದಾಗ ನಾವೊಂದು ಪೇಜ್ ಕ್ರಿಯೇಟ್ ಮಾಡೋಣ, ಯಾರಿಗ್ ನೀಡ್ ಬೇಸಿಸ್ ಇದೆ, ನಾನು ಮುಂಚೆ ಹೇಳಿದ್ದಾಗಿತ್ತು ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ದು ಫಸ್ಟ್ ಎಜುಕೇಶನ್ ರಿಲೇಟೆಡ್ ಹೆಲ್ಪ್ ಮಾಡ್ಬೇಕು, ಬೇಸಿಕ್ ಎಜುಕೇಶನ್ ನಮ್ಮ ಊರಲ್ಲಿ ಮಲೆನಾಡು ಏರಿಯಾದವರು.
ಹ್ಮ್
ಆಮೇಲೆ ಕನ್ನಡ ಶಾಲೆ ಎಲ್ಲ ಮುಚ್ಚೋಗ್ತಾ ಇದೆ.
ಹ್ಮ್ ಹ್ಮ್
ಈಗ ನಾವು ಓದುವಾಗ ನಮ್ಗೆ ಒಂದು ಜೊತೆ ಯೂನಿಫಾರ್ಮ್ ಅಂತ ನೋಡಿದ್ದು ನಾವು ಹೈಸ್ಕೂಲಿಗೆ ಬಂದಾಗ, ಅದು ಒಂದೇ ಜೊತೆ ಅಪ್ ಟು ಟೆಂತ್ ಸ್ಟ್ಯಾಂಡರ್ಡ್ ವರ್ಗಿನೂ ಆಗಿರುತ್ತೆ, ಅದು ನಿಮಗೆ ಗೊತ್ತಿರ್ಬೋದು.
ಹೌದು ಹ್ಮ್ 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 ಹೌದು ಹೌದು
ಸೊ ನಮ್ಗೆ ಹರಿದೋಗಿರುತ್ತೆ, ನಾವು ಸ್ಟಿಚ್ ಮಾಡಿ ಅದ್ರದ್ದು ಕಷ್ಟ ಅನುಭವ ಆಗಿರೋದು.
ಹ್ಮ್ ಹ್ಮ್ ಹೌದು
ಸೊ ಕೆಲವು ಮಕ್ಕಳನ್ನ ಈಗ್ಲೂ ನಾನು ಕೆಲವು ಸ್ಕೂಲಿಗೆ ಕೊಡಕ್ ಹೋಗಿದ್ದಾಗ ನೋಡಿದಾಗ ತುಂಬಾ ಬಡ ಕುಟುಂಬದಿಂದ ಬಂದಿರೋ, ಲೇಬರ್ ರಿಲೇಟೆಡ್ ಬಂದಿರ್ಬೋದು, ಅವ್ರಿಗೆ ಬೇರೆ ಕಡೆ ಬಟ್ಟೆ ಇಲ್ಲ ಅಂತ ಹೇಳಿ ಒಂದು ಕೆಲವರು ಸ್ಕೂಲ್ ಅಂದ್ರೆ ಈಗ ಆ ತರದ್ದು ನೀಡ್ ಇರಲ್ಲ, ಬಟ್ ಆ ಫೀಲ್ ಬರಬಾರ್ದು ಅವರಿಗೆ.
ಹ್ಮ್ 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 ಹೌದು
ನನ್ ಕೈಲಾಗಿದ್ದು ನನ್ ನಂದು ಎರಡ್ ಜೊತೆ ಬಟ್ಟೆ ಕೊಡ್ತಾ ಇರೋದು ಅವ್ರಿಗೆ ಅದು ಸಾಕಾಗುತ್ತೋ ಇಲ್ಲ ನನ್ಗೂ ಗೊತ್ತಿಲ್ಲ, ಬಟ್ ಒಂದ್ ಹೆಲ್ಪ್ ಆಗುತ್ತೆ.
ಹ್ಮ್ ಹೌದು
ಅದೇ ತರ ಇನ್ನೊಬ್ರು ಕೊಟ್ಟಾಗ ಅವರಿಗೂ ಒಂದು ಇದಾಗುತ್ತೆ ಅನ್ನೋ ರಿಲೇಟೆಡ್ ಅಲ್ಲಿ ನಾವೊಂದು ಗ್ರೂಪ್ ಮಾಡಿ ಆ ಗ್ರೂಪ್ ಅಲ್ಲಿ ಯಾರಿಗ್ ನೀಡ್ ಬೇಸಿಸ್ ಇದೆ ಕೇಳಿದಾಗ ಈ ವರ್ಷದಲ್ಲಿ ಜಾಸ್ತಿ ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್.
ಸೊ ಒಂದು thousand seven thousand five hundred ಅಷ್ಟು, ಒಂದು ನೂರ ಹದಿನಾರು ಶಾಲೆಯವರು ನಮ್ಗೆ ನೀಡಿದೆ ಬೇಕು ಅಂದಾಗ ಸೊ ಆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಶುರು ಮಾಡಿ.
ಹ್ಮ್ ಹ್ಮ್. ಅಂದ್ರೆ ಈಗ ಇತ್ತೀಚಿನ ದಿನಗಳಲ್ಲಿ ಒಂದ್ ಕೇಳಿ ಬಂದಿದ್ ಮಾತು ಅಂತ ಹೇಳಿದ್ರೆ, ವಿಶ್ವನಾಥ್ ಗದ್ದೆಮನೆ ಅನ್- ಅನ್ನೋರೊಂದು ಸಾಮಾಜಿಕ ಸೇವೆಯನ್ನು ಸ್ಟಾರ್ಟ್ ಮಾಡಿದ್ದಾರೆ, ಬಹಳ ಏನು ಸ್ಕೂಲಿಗೆಲ್ಲ ಇದ್ ಮಾಡ್ತಾ ಇದಾರಂತೆ, ಯಾರು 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 ಅಂತ ಹೇಳಿ.
ಹ್ಮ್.
ಬಟ್ ನೀವೇ ಹೇಳ್ತಾ ಇದ್ರೆ ಹನ್ನೆರಡು ವರ್ಷದಿಂದ ಮಾಡ್ತಾ ಇದೀನಿ ಅಂತ. ಒಂದು ಹನ್ನೆರಡು ವರ್ಷದಿಂದ ಅದು ಬೆಳಕಿಗೆ ಬಂದಿರ್ಲಿಲ್ಲ ಬಿಟ್ರೆ ನಿಮ್ ಸೇವೆ ಅವಾಗಿಂದಾನೇ ಇತ್ತು. ಆ, ನಂತರ ನೀವು ಯಾಕೆ ಒಂದು ಸಮಾಜಕ್ಕೆ ನಿಮ್ ಸೇವೆಯನ್ನು ತಲುಪಿಸೋ ಕೆಲಸ ಮಾಡ್ಲಿಲ್ಲ?
ಹೌದು.
ಅಂದ್ರೆ ಸೇವೆ ಮಾಡಿದ್ರೆ ಅದನ್ನ ಸಮಾಜಕ್ಕೆ ಒಂದು ಸ- ಸಂದೇಶನೂ ಕೊಡ್ಬೋದಿತ್ತಲ್ಲ, ಯಾಕೆ ಕೊಡ್ಲಿಕ್ಕೆ ಹೋಗಿಲ್ಲ ಅಂತ?
ಹಾ. ಸಂದೇಶ ಅಂದ್ರೆ ಯಾವ ತರ ನಿಮ್ಗೆ?
ಅಂದ್ರೆ ಈಗ ಯಾರೋ ಒಬ್ರು ಸಮಾಜದಲ್ಲಿ ಒಂದು ದೊಡ್ಡ ಸ್ಥಾನದಲ್ಲಿ ಇರುವಂತವ್ರು ಸಮಾಜಕ್ಕೆ ಒಂದು ಸರ್ವಿಸ್ ಕೊಟ್ಟಿದ್ದನ್ನ ತಲುಪಿದಾಗ ಅದು ಇನ್ನೂ ಕೆಲವರಿಗೆ ಇನ್ಸ್ಪಿರೇಷನ್ ಆಗ್ಬೋದು. ಅಂದ್ರೆ ನಾಲ್ಕು ಜನರಿಗೆ ತಿಳಿದ್ರೆ ಒಳ್ಳೇದು ಅಂತ. ಇವತ್ತು ಏನೇ ಮಾಡದೆ ಪ್ರಚಾರ ತಗೊಳ್ತಾರೆ, ಅಂತದ್ರಲ್ಲಿ ನೀವು ಇಷ್ಟೆಲ್ಲ ಮಾಡಿನೂ ಯಾಕೆ ಪ್ರಚಾರ ತಗೊಳ್ಳಿಲ್ಲ ಅಂತ?
ನಮ್ದು ಒಂದು ಕಾನ್ಸೆಪ್ಟ್, ಎಲ್ಲೂ ಗೊತ್ತಾಗ್ಬಾರ್ದು ನಾವು ಕೊಟ್ಟಿರೋದು, ಎಲ್ಲೂ ಒಟ್ನಲ್ಲಿ ಅವರಿಗೆ ಯಾರಿಗೆ ರೀಚ್ ಆಗ್ಬೇಕು ಅವ್ರಿಗೆ ಆದ್ರೂ ಸಾಕು ಅನ್ನೋದೊಂದು ಕಾನ್ಸೆಪ್ಟ್ ಇತ್ತು ನಮ್ಗೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಇಷ್ಟು ವರ್ಷ ನಾವೆಲ್ಲೂ ಬೆಳಕಿಗೆ ಬರ್ತಾ ಇರ್ಲಿಲ್ಲ.
ಹಾ
ಏನೇನ್ ಯಾರ್ಯಾರಿಗೆ ಈ ಧಾರ್ಮಿಕ ಕ್ಷೇತ್ರ ಆಗಿರ್ಬೋದು ಅಥವಾ ಎಜುಕೇಶನ್ ಆಗಿರ್ಬೋದು, ಇನ್ನೊಂದು ರಿಲೇಟೆಡ್ ಹೆಲ್ತ್ ರಿಲೇಟೆಡ್ ಆಗಿರ್ಬೋದು.
ಹಾ. ಹ್ಮ್.
ಈಗ ಒಂದು ಶಿಕ್ಷಣ ವ್ಯವಸ್ಥೆ ಸರಿ ಇದ್ದು ಇಲ್ಲೆಲ್ಲರೂ ವಿದ್ಯಾವಂತರಾದ್ರೆ ಆರೋಗ್ಯನೂ ಸುಧಾರಿಸಿದೆ ಅಂದ್ರೆ ನಮ್ಮ ಊರು ನಮ್ಮ ಮಲೆನಾಡು ಜನ ಹೆಲ್ತಿ ಆಗಿರ್ಬೇಕು, ಆಮೇಲೆ ಎಜುಕೇಶನ್ ಇರ್ಬೇಕು, ನಾಳೆ ಅವನು ಏನೋ ಬದುಕೊಂಡು ಹೋಗ್ತಾನೆ ಅನ್ನೋದು ಒಂದು ಇದಿತ್ತು.
ಹ್ಮ್. ಹೌದು. ಹ್ಮ್ ಹ್ಮ್. ಹೌದು. ಹ್ಮ್.
ನಾನಲ್ಲಿ ಮುಂದೆ ಈಗ ನಾನು ಕೊಟ್ಟಿದ್ದೀನಿ ಅಂತ ಹೇಳ್ಕೊಂಡದ್ರಲ್ಲಿ ಯಾಕೆ ಹೇಳ್ಕೋಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಅಲ್ಲಿ ಇತ್ತು.
ಹ್ಮ್ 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 ಹ್ಮ್.
ಸೊ ಈಗ ನಮ್ ಗ್ರೂಪ್ ಗೆಳೆಯರ್ ಬಳಗ ಮಾಡೋದ್ ಮೇಲ್ಗಡೆಗೆ ನೋಡೋಣ ಅಲ್ಲೊಂದ್ ಯಾವ್ಯಾವ ತರ ಇದೆ ಅದನ್ನೆಲ್ಲ ನೋಡ್ಕೊಂಡ್ ಬರೋಣ ಅನ್ನೋದಕ್ಕೋಸ್ಕರ ಈ ವರ್ಷ ಯಾವುದೇ ಉದ್ದೇಶ ಇಲ್ದೇನೆ ನಾನು ಎಲ್ಲಾ ಶಾಲೆಗೂ ಆ ಕೆಲವೊಂದು ಶಾಲೆಗಳಿಗೆ ಹೋಗಿ ಅವ್ರ ಜೊತೆಗೆ ನಮ್ಮ ಬಳಗ ಏನ್ ಮಾಡ್ಕೊಂಡಿದ್ರು ಅವ್ರ ಜೊತೆಗೆ ಹೋಗಿ ಕೊಡ್ಲಿಕ್ಕೆ ಹೋಗಿದ್ದಾಗಿತ್ತು.
ಹಾ. ಹ್ಮ್. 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 ಹ್ಮ್ ಹ್ಮ್.
ಸೊ ಅದು ಬಿಟ್ರೆ ಬೇರೆ ಯಾವುದೇ ಉದ್ದೇಶ ಇಲ್ಲ.
ಹ್ಮ್.
ಆಮೇಲೆ ನನ್ನೊಂದು ಕಾನ್ಸೆಪ್ಟ್ ಇತ್ತು, ಸೊ ನಾನೆಲ್ಲೂ ಪಬ್ಲಿಸಿಟಿ ತಗೊಂಡೇನೆ ನಾನು ಸಮಾಜ ಕಾರ್ಯ ಮಾಡ್ಬೇಕು ಅನ್ನೋದೊಂದು ಇಲ್ಲ.
ಹ್ಮ್. ಹ್ಮ್.
ಈಗ ಸಮಾಜ ಮುಖಿ ಕಾರ್ಯ ಮಾಡ್ಲಿಕ್ಕೆ ಆ, ನನಗೆ ದೇವರು ಶಕ್ತಿ ಕೊಟ್ರೆ ಸಾಕು, ಅದ್ ಬಿಟ್ಟು ನನ್ಗೆ ಯಾರು ಓ ಅದು ಹ್ಮ್ ನನಗ್ ಪಬ್ಲಿಸಿಟಿ ಬೇಕು ನಾನು ಕೊಟ್ಟೆ ಅನ್ಕೋಬೇಕು ಆ ತರದ್ದು ಯಾವ್ದು ನನ್ಗೆ ಅನ್ಸಿಲ್ಲ ಇದುವರೆಗೆ.
ಹ್ಮ್. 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 ಹ್ಮ್.
ಸೊ ಹಾಗಾಗಿ ಮುಂದೆ ಬಂದಿರ್ಲಿಲ್ಲ ನಾನು.
ಹಾ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.